ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. SIR ವೇಳಾಪಟ್ಟಿ ಪ್ರಕಟ. ಹನ್ನೆರಡು ರಾಜ್ಯಗಳು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ದಿನಾಂಕ ಘೋಷಿಸಿದ ಆಯೋಗ. ದಿಢೀರ್ ಸಮರ ಸ್ಥಿತಿಗೆ ಸಜ್ಜಾಗಿ-ರಾಜನಾಥ್ ಸಿಂಗ್. ಭದ್ರತಾಪಡೆಗಳು ಕಟ್ಟೆಚ್ಚರ ವಹಿಸಿದರೂ ನಿರಂತರ ಆತ್ಮಾವಲೋಕನ ಅವಶ್ಯ. ಕ್ರೀಡಾಳುಗಳಿಗೆ ತಲಾ ಹತ್ತು ಲಕ್ಷ ರೂಪಾಯಿ ತರಬೇತಿ ಶುಲ್ಕ ಸಿಎಂ. ಅಂತಾರಾಷ್ಟ್ರೀಯ ಪದಕ ವಿಜೇತರಿಗೆ ಶೇಕಡ ಎರಡು ಉದ್ಯೋಗ ಮೀಸಲಾತಿ, ಪೊಲೀಸ್ ಹುದ್ದೆ ಮೀಸಲಾತಿ ಶೇಕಡ ಮೂರಕ್ಕೆ ಹೆಚ್ಚಿಸಿದ್ದೇವೆ ಸಿದ್ದರಾಮಯ್ಯ. ವನ್ಯಜೀವಿ ಮಾನವ ಸಂಘರ್ಷ ನಿರ್ವಹಣಾ ಕಾರ್ಯಪಡೆ ರಚನೆ ಸಚಿವ ಈಶ್ವರ್ ಖಂಡ್ರೆ ಸೂಚನೆ. ಅರಣ್ಯ ಸಿಬ್ಬಂದಿ ನೇಮಕಕ್ಕೂ ಕ್ರಮ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ರಾಮ ಮಂದಿರ ನಿರ್ಮಾಣ ಪೂರ್ಣ, ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಘೋಷಣೆ. ಸೋಯಾಬೀನ್, ಸೂರ್ಯಕಾಂತಿ ಹೆಸರು ಖರೀದಿ ಇಂದಿನಿಂದ. ನವೆಂಬರ್ ಒಂದರಿಂದ ಡಿಸೆಂಬರ್ ಏಳರವರೆಗೆ ಕನ್ನಡ ಪುಸ್ತಕ ಹಬ್ಬ. ರಾಜ್ಯದ ಇತರ ಸ್ಥಳಗಳಲ್ಲಿಯೂ ಪುಸ್ತಕ ಹಬ್ಬ. ಮೋಂಥಾ ರಾಜ್ಯದಲ್ಲಿ ಇಂದು ನಾಳೆ ಭಾರೀ ಮಳೆ, ಎಲ್ಲಾ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್. ರಣಜಿ ಮೂರನೇ ದಿನ ಮತ್ತೆ ಮಳೆಯ ಕಾಟ, ಕರ್ನಾಟಕ ಮೇಲುಗೈ, ಸಂಕಷ್ಟಕ್ಕೀಡಾದ ಗೋವಾ ಆರಕ್ಕೆ ನೂರ ಎಪ್ಪತ್ತೊಂದು.